ಇಡೀ ಕರ್ನಾಟಕಕ್ಕೆ ಒಬ್ಬರೇ ಸ್ಟಾರು, ಅದೇ ನಮ್ ಪವರ್ ಸ್ಟಾರ್. ಎರಡ್ ಸಾವಿರದ ಎರಡಲ್ಲಿ ನಾನು ಇರಿಲ್ಲ, ಇವಾಗ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಾನು ಇದ್ದೀನಿ.
ಕರುನಾಡಿ ದೇವರಿಗೆ ಅಪ್ಪು, ಈ ಸಲ ಆರ್ ಸಿ ಬಿದೆ ಕಪ್ಪು.
ರೀ ರಿಲೀಸ್ ಮಾಡಿದ್ದಾರೆ, ಅದಕ್ಕೆ ನೋಡೋಣ ಅಂತ ಬಂದೇವ್ರಿ.
ಅಪ್ಪು ಬಾಸ್ ಅಂದ್ರೆ ನಮ್ಗೆ ಪ್ರಾಣ. ಆ ಪರಮಾತ್ಮನ್ನ ನೋಡಿ ಇಲ್ಲಿರೋ ಜಾಗ ನೀನ್ ಇಲ್ಲಲ್ಲಪ್ಪ ಅನ್ಬಿಟ್ಟು ಆ ಪರಮಾತ್ಮನೇ ಬೇಗ ಕರ್ಕೊಂಬಿಟ್ಟ.
ನಮಸ್ಕಾರ ರೀ ನಮ್ಮೆಲ್ಲ ಸಾವ್ಕರ್ ಮಂದಿಗೆ. ಎಲ್ಲರೂ ಏನು ಮಾಡಿದ್ರಿ ಪಟ ಪಟ ಕಮೆಂಟ್ ಹಾಕ್ರಿಪ್ಪ. ಇವತ್ತೇನು ವಿಶೇಷ ಅಂತಂದ್ರೆ ಗಾಂಧಿನಗರದಾಗ ಅದವು ನರ್ತಕಿ ಟಾಕೀಸಿಂದ. ಯಾಕಂದ್ರೆ ಇವತ್ತು ನಮ್ಮ ಬಾಸ್ ಅಪ್ಪು ಪುನೀತ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ರಿಲೀಸ್ ಆಗೈತಿ. ಯಾವ ಪಿಕ್ಚರ್ ಅಂದ್ರೆ ಅಪ್ಪು ಪಿಕ್ಚರ್ ರಿಲೀಸ್ ಆಗೈತಿ. ಅದು ಅವ್ರ ಬರ್ತಡೇ ಪ್ರಯುಕ್ತ. ನಾಲ್ಕು ವರ್ಷ ಆತು ಅವ್ರು ಕಳ್ಕೊಂಡೆವು. ಕಳ್ಕೊಂಡದ್ರ ನಮ್ಗೆ ಫೀಲ್ ಆಗಂಗಿಲ್ಲ, ಯಾಕಂದ್ರೆ ಸದಾ ಅವ್ರು ನಮ್ಮ ಜೊತೆನೇ ಇರ್ತಾರೆ, ಹಿಂಗೆ ಥರ ಫೀಲ್ ಬರ್ತಿರ್ತೈತಿ. ಈಗ ನೋಡ್ಬೋದು ನೀವು ಎಷ್ಟು ಪಬ್ಲಿಕ್ ಅದಾರ ಅನ್ನೋದ. ಫುಲ್ ಎಲ್ಲ ಕ್ರೌಡ ದುಂಬಡಿನ ಚಾಲು ಐತಿ ಈ ಸೈಡ. ನೋಡ್ರಿ ಇಲ್ಲಿ. ನಾ ಯಾವಾಗ ಹುಟ್ಟಿನ ಎರಡು ಸಾವಿರದ ಎರಡು ಒಳಗೆ, ಅವಾಗ ಅಪ್ಪು ಪಿಕ್ಚರ್ ರಿಲೀಸ್ ಆಗೈತ್ರಿ. ಆ ಟೈಮ್ ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡೋಕಂತ ನಮಗೆ ಸಿಕ್ಕಿರ್ಕಿಲ್ಲ. ಆದ್ರೆ ಇವತ್ತು ಬಂದೀವಿ ರೀ ರಿಲೀಸ್ ಆದ ಬಳಿಕ ಅಪ್ಪು ಪಿಕ್ಚರ್ ನೋಡೋ ಸಂಬಂಧ. ಅದು ನಮ್ಮ ಭಾಗ್ಯ ಐತಿ. ಈಗ ನಾವು ಅಪ್ಪು ಪಿಕ್ಚರ್ ನೋಡ್ತೀವಿ. ಪುನೀತ್ ರಾಜ್ಕುಮಾರ್ ಅವರು ಮೊಟ್ಟ ಮೊದಲ ಹೀರೋ ಪಿಕ್ಚರ್ದಾಗಿರೋ ಪಿಕ್ಚರ್ ಐತಿದ ಅಪ್ಪು. ಇದು ನೋಡಾಕ ನಾವು ನಮ್ಮ ಬೆಳಗಾವಿ ಅಂದ್ರೆ ಬೆಂಗಳೂರಿಗೆ ಬಂದವ್ರಿ. ಒಳಗೆ ಅಲ್ಲಿ ಇಲ್ಲಿಗ ಬಾರ್ಸಾಕತ್ತಾರು, ಊದಾಕತ್ತಾರು, ಆಮೇಲೆ ಸಾಂಗ್ ಮೇಲೆ ಡ್ಯಾನ್ಸ್ ಮಾಡಾಕತ್ತಾರು. ಸಣ್ಣ ಹುಡುಗರೆಲ್ಲ ಬಂದ ನೆಕ್ಸ್ಟ್ ಅಲ್ಲಿ ಎಲ್ಲ ಅವ್ರ ಫ್ಯಾನ್ಸ್ ಎಲ್ಲ ಬಂದ ಪಟಾಕ್ಷಿ ಹಾರ್ಸೋದೇನ, ಅವ್ರ ಸ್ಟೆಪ್ ಹಾಕೋದೇನ, ಅಪ್ಪು ಸಾಂಗ್ ಹಚ್ಚೋದೇನ, ಅಪ್ಪು ಪಿಕ್ಚರ್ ಅಪ್ಪು ಅವ್ರದ್ದು ಡೈಲಾಗ್ ಹೊಡೆಯೋದೇನ ಮೈಕ್ ಒಳಗೆ, ಅದ್ರ ಕೂಗ್ ಹೊಡೆಯೋದೇನ, ಅವ್ರ ಜೈ ಜಯಕಾರ ಹಾಕೋದೇನ, ಎಲ್ಲಕ್ಕೆಲ್ಲನೂ ನೋಡ್ಬೋದು. ಇಲ್ಲಿ ಎಷ್ಟು ಮಂದಿ ಬಂದಾರೋ ಅಭಿಮಾನಿಗಳು ದೂರಿಂದ ದೂರಿಂದ ಬಂದಿರ್ತಾರೋ. ನಮ್ಮ ಥರ ಈಗ ನಾವು ಹೆಂಗೆ ಬೆಳಗಾವಿ ಅಂದ್ರೆ ಬೆಂಗಳೂರಿಗೆ ಬಂದೀವಿ, ಆ ಥರ ಎಲ್ಲ ಕಡೆಯಿಂದ ಬಂದಿರ್ತಾರೋ ಅಭಿಮಾನಿಗಳು. ಬೆಳಗಿನ ಜಾವ ಏಳು ಗಂಟೆ, ಬೆಳಗಿನ ಜಾವ ಐದು ಗಂಟೆದಿಂದ ಮಂದಿ ಅದಾರ ಇಲ್ಲಿ. ನಾವೀಗ ಲೇಟ್ ಮಾಡಿ ಬಂದೆವು. ಇನ್ನೇನು ಫಸ್ಟ್ ಡೇ ಶೋ ಚಾಲು ಆಗೋದೈತಿ. ನಮ್ಮ ಜೊತೆ ನಮ್ಮ ಅಣ್ಣನೂ ಬಂದಿದ್ದ.
ಅಪ್ಪು ಫಿಲಮ್ ನೋಡಕ್ ಬರ್ರಿ. First day first show re release ಆಗತೈತಿ. ನಾವೆಲ್ಲರೂ ಬಂದೆವು. ಅಲ್ಲೇ ಬೆಳಗಾದಾಗೂ ರಿಲೀಸ್ ಆಗಿರ್ಬೋದು, ಅಲ್ಲಿ ನೀವು ನೋಡ್ರಿ. ನಾವ್ ಇಲ್ಲಿ ನೋಡಕತ್ತೇವು. ಒಳಗೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಆಗ್ತೈತಿ, ಅದನ್ನು ತೋರಿಸ್ತೇವೆ ಬರ್ರಿ ಈಗ ನಿಮ್ಗೆಲ್ಲ.
ಈ ಕರ್ನಾಟಕಕ್ಕೆ ಒಬ್ಬರೇ ಸ್ಟಾರು, ಅದೇ ನಮ್ ಪವರ್ ಸ್ಟಾರ್ ಅಪ್ಪು ಅಪ್ಪು ಅಪ್ಪು. ಎರಡ್ ಸಾವಿರದ ಎರಡಲ್ಲಿ ನಾನು ಇರಿಲ್ಲ, ಇವಾಗ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಾನು ಇದ್ದೀನಿ. ಅಪ್ಪು ಅಪ್ಪು ಅಪ್ಪು, ಜೈ ಪವರ್ ಸ್ಟಾರ್, ಜೈ ದೊಡ್ಡ ಮನೆ.
ಕರುನಾಡಿ ದೇವರಿಗೆ ಅಪ್ಪು, ಈ ಸಲ ಆರ್ ಸಿ ಬಿದೆ ಕಪ್ಪು. ಕರ್ನಾಟಕದಲ್ಲಿ ಎಷ್ಟು ಜನ ಸ್ಟಾರ್ ಇರ್ಬೋದು, ಅದು ಇದ್ದ ಸ್ಟಾರ್ ಡಂಬು ಯಾರಿಗೂ ಇಲ್ಲ. ಇಪ್ಪತ್ತು ವರ್ಷ ಆದಮೇಲೆ ರಿಲೀಸ್ ಆಗಿದೆ ಈ ಮೂವಿಗೆ. ನಾನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟು ಫಿಲಮು ಯಾರು ನೋಡಲ್ಲ ಅಂತ ಫ್ಯಾನ್ಸ್ ನಾವು. ದೊಡ್ಡ ಮನೆ ವಂಶ ಯಾವತ್ತಿದ್ರು ದೊಡ್ಡ ಮನೆ.
ಬರ್ರಿ ಈಗ ನೋಡೋಣ ಅಂತ, ಮತ್ತೆ ಯಾರಾದರೂ ಅಪ್ಪು ಅಪ್ಪು ಅಭಿಮಾನಿಗಳನ್ನ ಮಾತಾಡ್ಸೋಣ ಅಂತ. ಬರ್ರಿ. ಎಲ್ಲಿಂದ ಬಂದಿರಣ್ಣ?
ನಾವು ಹುಬ್ಳಿ ರೀ, ಹುಬ್ಳಿ.
ಹುಬ್ಳಿಯಿಂದ ಬಂದಿರಿ? ಯಾವಾಗ ಬಂದಿರಿ?
ಹಾ, ನಾವು ಮೊನ್ನೆನೆ ಬಂದೇವ್ರಿ, ಮೊನ್ನೆ.
ಮೊನ್ನೆ ಬಂದಿರಿ.
ನಮ್ಮ ಬಾಸ್ ರೀ ಅವ್ರ, ಪುನೀತ್ ರಾಜ್ಕುಮಾರ್ ಸರ್. ಇವತ್ತ ಫಿಲಮ್ ರೀ ರಿಲೀಸ್ ಇರೋದಕ್ಕೆ ಹದಿನೇಳನೇ ತಾರೀಕು ನಮ್ಮ ಬಾಸ್ ಬರ್ಡೇ, ಅದಕ್ಕೆ ರೀ ರಿಲೀಸ್ ಮಾಡಿದ್ದಾರೆ, ಅದಕ್ಕೆ ನೋಡೋಣ ಅಂತ ಬಂದೇವ್ರಿ.
ಓಕೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ನೋಡ್ರಿ ಪಿಕ್ಚರ್ ನೋಡ್ರಿ, ಆಮೇಲೆ ಹೇಳ್ರಿ. ಹಾ,
ಹಾ.
ಹಂಗ ಇಲ್ಲಿ ಯಾಕೆ ಮುಂದೆ ಸುಮ್ಮನೆ ದುಂಬಡಿ ಆಗತೈತೆ ನೋಡಾಕ್ ಬಂದಿನಿ. ಇಲ್ಲಿ ಯಾರು ಬಂದಾರಂತ ನೋಡಿನಿ. ನೋಡ್ತನ್ರಿ, ರಾಘವೇಂದ್ರ ರಾಜ್ಕುಮಾರ್ ಅವ್ರು ಬಂದಿದ್ರು. ಫುಲ್ ಎಲ್ಲ ಮಂದಿ ಎಲ್ಲ ಸೆಲ್ಫಿ ತಕೊಳಕ, ಫೋಟೋ ತಕೊಳಕ ಮುಂದಾಕತ್ತಿರು.
ಅಪ್ಪು ಅಪ್ಪು ನೀನ್ ಅಂತ ಚೆನ್ನಾಗಿ ಲವ್ ಮಾಡಿಲ್ವೇ? ನೀನ್ ನೋಡಕ್ಕಿಂತ ಮುಂಚೆನೆ ಲವ್ ಮಾಡಿದ್ದ. That is Appu, it's totally different. ಎಲ್ಲೇ ಇರಲಿ, ಹೇಗೆ ಇರಲಿ, ಮುಖದಲ್ಲಿ ರಾಜನ ವರ್ಚಸ್ಸು, ನಗು ನಗುತ್ತಾ ನೀನೇನೇ ಆಗಲಿ, ಕರುನಾಡಿಗೆ ನೀನೇ ಹರಸು.
ರಾಜರ ರಾಜ ರೆಸ್ಪೆಕ್ಟ್. ಪುನೀತ್ ರಾಜ್ಕುಮಾರ್ ದೊಡ್ಡ ಕಟ್ಔಟ್ ಇತ್ತು, ಒಂದು ಓಪನಿಂಗ್ ಮಾಡಿದ್ರು. ಹೆಂಗ್ ಟೈಮ್ ಆಗ್ತೈತೆ ಹಂಗ ಜಾಸ್ತಿ ಕ್ರೌಡ್ ಆಗಕ್ ಚಾಲು ಆಗ್ಬಿಟ್ಟಿತ್ತು. ಒಂದು ಹುಳ ಹೋಗೋ ಜಾಗ ಇರಕ್ಕಿಲ್ಲ, ಆಟ ಮಂದಿ ಬಂದು ಬಿಟ್ಟಿರು. ಎಲ್ಲಿಂದ ಬಂದಿರಿ ಪಿಕ್ಚರ್ ನೋಡಕ?
ಸರ್, ಕನಕಪುರದಿಂದ ಬಂದಿರೋದು ನಾವು. ಪಕ್ಕ ರಾಜವಂಶಸ್ಥರ ಕುಟುಂಬದ ನಾವು, ಬಹಳ ಅಭಿಮಾನಿಗಳು ನಾವು. ಅಪ್ಪು ಬಾಸ್ ಅಂದ್ರೆ ನಮ್ಗೆ ಪ್ರಾಣ. ಆ ಪರಮಾತ್ಮನ್ನ ನೋಡಿ ಇಲ್ಲಿರೋ ಜಾಗ ನೀನ್ ಇಲ್ಲಲ್ಲಪ್ಪ ಅನ್ಬಿಟ್ಟು ಆ ಪರಮಾತ್ಮನೇ ಬೇಗ ಕರ್ಕೊಂಡ್ಬಿಟ್ಟ. ಆದ್ರೆ ಅಪ್ಪು ಬಾಸ್ ಎಲ್ಲೂ ಹೋಗಿಲ್ಲ. ಇಡೀ ಕೋಟ್ಯಾಂತರ ಜನಗಳ ಮನದಲ್ಲವ್ರೆ ಅಪ್ಪು ಬಾಸ್ ಇನ್ನೂ ಇದ್ದಾರೆ. ನಾವು ಈ ಈ ಪ್ರಪಂಚನೇ ಏನೇ ಆದ್ರೂನು, ಪ್ರಳಯ ಆದ್ರೂನು ಅಪ್ಪು ಬಾಸ್ ಹೆಸರು ಮಾತ್ರ ಉಳ್ದಿರುತ್ತೆ. ಅಪ್ಪು ಬಾಸ್ಗೆ ಜೈ, ಅಪ್ಪು ಬಾಸ್ಗೆ ಜೈ. ಮರೆಯದ ಮಾಣಿಕ್ಯ ಅಪ್ಪು. ಈ ಪ್ರಪಂಚದಲ್ಲಿ ಎಲ್ಲೂ ಕಾಣದೇ ಇರುವಂತ ನಕ್ಷತ್ರ ನಮ್ ಬಾಸ್ ಇದಾರೆ. ಅಲ್ಲಿ ಹೊಳಿತಾ ಇದ್ದಾರೆ, ಬದುಕಿದ್ದಾರೆ, ನಮ್ಮಲ್ಲಿ ಇದ್ದಾರೆ. ಅಪ್ಪು ಬಾಸ್ಗೆ ಜೈ.
ನಾವ್ ಒಳಗ್ ಬಿಡಾಕತ್ತಾರಂತ, ಒಳಗ್ ಹೋಗೋರ್ ಬರ್ರಿ. ಪಿಕ್ಚರ್ ನೋಡು, ಆಲ್ರೆಡಿ ಪಿಕ್ಚರ್ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಆಲ್ರೆಡಿ ಲೇಟ್ ಆಗೈತಿ. ಯಾಕಂದ್ರೆ ಪಿಕ್ಚರ್ ಚಾಲು ಆಗೋದಿತ್ತು ಬರೀ ಹತ್ತು ಗಂಟೆಗೆ ಅಂದ್ರೆ ಪಿಕ್ಚರ್ ಸ್ಟಾರ್ಟ್ ಆಗೋದಿತ್ತು. ಆದ್ರೆ ಈಗ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿರ್ಬೇಕು, ಅದಕ್ಕಾಗಿ ಆಲ್ರೆಡಿ ಲೇಟ್ ಆಗೈತಿ. ನೋಡು, ಪಿಕ್ಚರ್ ಸ್ಟಾರ್ಟ್ ಆಗಿದೆ. ಒಳಗಿನ ವಾತಾವರಣ ಹೆಂಗಿರ್ತೈತಿ ಒಳಗೆ ಬರ್ತೈತಿ. ಬರ್ರಿ ಹೋಗೋಣ, ಒಳಗೆ ಹೋಗೋಣ ಬರ್ರಿ ಫಸ್ಟ್, ಆಮೇಲೆ ಮಾತಾಡ್. ಹೆವಿ ಹೆವಿ ಕ್ರೌಡ್ ಐತ್ರಿ. ಬಹಳ ಅಂದ್ರೆ ಬಹಳ ಮಂದಿ ಅಭಿಮಾನಿಗಳು ಬಂದ್ಬಿಟ್ಟಿದ್ದಾರೆ ಪಿಕ್ಚರ್ ನೋಡಕ. ಒಳಗ್ ಬಂದೇವು ನಡ್ರಿ, ಇವ್ನು ಒಳಗೆ ಹೋಗೋಣ. ಅಲ್ಲಿ ಒಳಗೆ ಥಿಯೇಟರ್ ಒಳಗೆ ಏನ್ ರಿಯಾಕ್ಷನ್ ಇರ್ತೈತಿ ನೋಡಕ್ ಬರ್ತೈತಿ ಅಂತ. ಬರ್ರಿ ಒಳಗೆ ಹೋಗೋಣ ಅಂತ, ಆಮೇಲೆ ಮಾತಾಡ್ಸ ನೀವು. ಒಳಗ ಇಲ್ಲ ಅಲ್ಲೋ ಎಲ್ಲೋ ಆ
ಮ್ಯಾಲ ಹೋಗೋಣ, ಮ್ಯಾಲ ಪಿಕ್ಚರ್ ಆಲ್ರೆಡಿ ಸ್ಟಾರ್ಟ್ ಆಗೈತೆ.
ಓಕೆ ಓಕೆ ಡನ್. ಮ್ಯಾಲ ಹೋಗೋಣ, ಮ್ಯಾಲ ಮ್ಯಾಲ ಬರ್ರಿ ಸಾವ್ಕಾರ. ಫುಲ್ ಎಕ್ಸೈಟ್ಮೆಂಟ್ ಅದನು. ಯಾಕಂದ್ರೆ ನಾ ಇನ್ನ ಮಟ ಯಾವಾಗ ಅಪ್ಪು ಪಿಕ್ಚರ್ ಸ್ಕ್ರೀನ್ ಒಳಗೆ, ದೊಡ್ಡ ಸ್ಕ್ರೀನ್ ಒಳಗೆ ನೋಡೇ ಇಲ್ಲ. ನಾವು ಹೋಗಿದ್ದಲ್ಲ ಲಾಸ್ಟ್ ಟೈಮ್ ಗಂಧದ ಗುಡಿ ನೋಡಕ, ಇದೆಲ್ಲ ಅದು ಬಾಲ್ಕನಿ ರೋಡ.
ಏ ನಮ್ಗೆ ಕನ್ಫ್ಯೂಸ್ ಆಗೈತಿ ಇದ.
ಕನ್ಫ್ಯೂಸ್ ಇಲ್ಲ, ನಾವು ಗಂಧದ ಗುಡಿ ನೋಡಕ್ ಬಂದಿದ್ದು ಲಾಸ್ಟ್ ಟೈಮ್ ಗಣಪತಿ.
ಎಲ್ಲ ಹುಡುಗರು ಅಲ್ಲಿ ದಂಗ ಮಾಡೋ ಹುಡುಗರು ಅಲ್ಲಿದಾರ, ಅದಕ್ಕೆ ನಮ್ಗೆ ಎಕ್ಸೈಟ್ಮೆಂಟ್. ನಮ್ಗೆ ದುಂಬಡಿ ಹಾಕೋ ಹುಡುಗರು ಬೇಕು. ನಾವು ಸೈಲೆಂಟ್ ಆಗಿತ್ತು ಫಿಲಮ್ ಎಲ್ಲ ನೋಡಂಗಿಲ್ಲ. ನಾವು ಫಿಲಮ್ ನೋಡೋದಾದ್ರೆ ಮನೆ ಬಂದು ನೋಡ್ತೀವಿ. ಕರೆಕ್ಟ್ ಥಿಯೇಟರ್ದಾಗ ದುಂಬಡಿ ಹಾಕಿ ಹಿಂಗಿರ್ತೈತೆ ನಮ್ದ. ಅದಕ್ಕೆ ನಮ್ಗೆ ದುಂಬಡಿ ಹಾಕೋ ಪ್ಲೇಸ್ ಹುಡುಕ್ತೀವಿ ನಾವು ಬರ್ರಿ.
ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ನೋಡಿದ್ದೇವೆ ನಾವು, ಖರೆ ಅಪ್ಪು ಪಿಕ್ಚರ್ ಯಾವಾಗ ದೊಡ್ಡ ಸ್ಕ್ರೀನ್ ನೋಡಿರ್ಕಿಲ್ಲ.
ಯಾಕಂದ್ರೆ ನಾವು ನನಗೆ ಅವಾಗ ತಿಳಿದಿರ್ಲಿಲ್ಲ, ನೀನು ಹುಟ್ಟಿರ್ಲಿಲ್ಲ.
ಅಷ್ಟ. ನಾನು ನರ್ತಕಿ ಥಿಯೇಟರ್ ಒಳಗೆ ಎರಡು ಸಲ ಬಂದನು. ಫಸ್ಟ್ ಟೈಮ್ ನಾ ಬಂದಿದ್ನಿ ಗಂಧದ ಗುಡಿ ಪಿಕ್ಚರ್ ನೋಡಕ. ಎರಡನೇ ಸಲ ಬಂದನು ಅಪ್ಪು ಪಿಕ್ಚರ್, ಅಪ್ಪು ಅವರ ಅಪ್ಪು ಬಾಸ್ ಅವರ ಫಸ್ಟ್ ಪಿಕ್ಚರ್ ಅಪ್ಪು ಸಿನಿಮಾ ನೋಡಕ್ ಬಂದಿದ್ವಿ. ಅವ್ರು ಫಸ್ಟ್ ಹೀರೋ ಆಗಿ ತೆಗೆದಿರೋ ಪಿಕ್ಚರ್. ನಾನು ನಮ್ಮ ಊರಾಗ ಬೆಳಗಾವಿ ಸೈಡ್ಗೆಲ್ಲ ನಾನು ನೋಡ್ತಿರ್ತಾನೆ ಅಪ್ಪುಗಳ ಪಿಕ್ಚರ್ ಎಲ್ಲ ಮೊದಲಿಂದ ನೋಡ್ತಿರ್ತಾನೆ. ಗೋಕಾಕ್ ಒಳಗ, ಬೆಳಗಾವಿ ಒಳಗ ನೋಡಿದಾನೆ. ಬಟ್ ಬೆಂಗಳೂರೊಳಗ ನೋಡೋದು ಫಸ್ಟ್ ಟೈಮ್ ಅಲ್ಲ, ಎರಡನೇ ಸಲ ಇದ. ಮತ್ತೆ ಅದು ಅಪ್ಪು ಅವ್ರದ್ದು ಫಸ್ಟ್ ಪಿಕ್ಚರ್ ನಾನು ಯಾವತ್ತೂ ನೋಡಿರ್ಕಿಲ್ಲ. ಥಿಯೇಟರ್ ಒಳಗೆ ಬಂದ ಇವತ್ತು ನೋಡಕತ್ತನು. ನಾ ಅಷ್ಟ ಅಲ್ದ ಹಿಂದೆ ನೋಡ್ಬೋದು ನೀವು ಎಷ್ಟು ಕ್ರೌಡ್ ಐತಿ. ಅಪ್ಪು ಅಭಿಮಾನಿಗಳ ಫುಲ್ ತುಂಬ ತುಳ್ಕಾಕತ್ತಾರ, ಅವ್ರು ಸೆಲೆಬ್ರೇಷನ್ ಮಾಡಕತ್ತಾರ. ಒಬ್ರ ಇಬ್ರ ಅಷ್ಟ ಅಲ್ದ ಸಾವಿರಾರು ಮಂದಿ ಅಭಿಮಾನಿಗಳು ಬಂದ್ ಬಿಟ್ಟಾರು. ಇಲ್ಲಿ ನೀವು ನೋಡ್ಬೋದು ಹಿಂದ ಅಪ್ಪು ಅಭಿಮಾನಿಗಳು ಎಷ್ಟು ದುಂಬಡಿ ಹಾಕಕತ್ತಾರ ಹಿಂದ ಅನ್ನೋದು.
ಬಂದಿರೋದು ಒಳ್ಳೆ ಎಕ್ಸೈಟ್ಮೆಂಟ್ ಇದೆ. ಈ ಫಿಲಮ್ ಸ್ಟಾರ್ಟ್ ಆಗಿ.
Thanks ಅಣ್ಣ. ಯಾವ ಊರಿಂದ?
ನಾವು ಬೆಂಗಳೂರು.
ಬೆಂಗಳೂರು. ಇನ್ನೇನು ಪಿಕ್ಚರ್ ಸ್ಟಾರ್ಟ್ ಆಗೋದೈತಿ, ಆಲ್ರೆಡಿ ಲೇಟ್ ಆಗೈತಿ, ಸ್ಟಾರ್ಟ್ ಮಾಡ್ತಾರು. ಯಾಕಂದ್ರೆ ಎಲ್ಲಾ ಅಭಿಮಾನಿಗಳು ನೋಡ್ಬೇಕಲ್ಲ, ಎಲ್ಲರಿಗೂ ಇದನ್ನ ಆಗಬಾರ್ದು, ಮನಸ್ತಾಪ ಆಗಬಾರ್ದು. ಅದಕ್ಕೆ ಒಂದು ಒಂದ್ ಸ್ವಲ್ಪ ಲೇಟ್ ಮಾಡಿದಾರು. ಇದು ನೋಡ್ರಿ ಅಲ್ಲಿ ಪಿಕ್ಚರ್ ಸ್ಟಾರ್ಟ್. ಅಪ್ಪು ಅಂತ ಟೈಟಲ್ ಬರೋಟಿಗೆ ಮಂದಿ ಎಲ್ಲ ಕೂಗ್ ಹೊಡ್ಯಾಕ್ ಚಾಲೂ ಮಾಡಿಬಿಟ್ರು. ಅಲ್ಲಿ ನೋಡ್ರಿ ಸಾವ್ಕಾರಿಗೆ ಪುನೀತ್ ರಾಜ್ಕುಮಾರ್ ಅವ್ರ ಎಂಟ್ರಿ ಆತ, ಮಂದಿ ಹೆಂಗ್ ಕೂಗ್ ಹೊಡಿತಾರ ನೋಡ್ರಿ, ಒಟ್ಟ ಸಡ್ಲ್ ಬಿಡಂಗಿಲ್ಲ, ಬಾಳ ಕೆಟ್ಟ ಕೂಗ್ ಹೊಡಿತಾರ ಈಗ. ಪಿಕ್ಚರ್ ಟಾಕೀಸ್ ಒಳಗೆ ಸೀನ್ ಹಿಂಗಿತ್ತಲ್ಲ, ಅವನವನು ಕುಂಡಾಕ್ ಕೊಟ್ಟ ಜಾಗ ಇರಕ್ಕಿಲ್ಲ, ಅಟ್ಟ ಹೌಸ್ಫುಲ್ ಆಗಿಬಿಟ್ಟಿತ್ತು. ಕುರ್ಚಿ ಮೇಲೆ ಕೂತ ಹೊರಗೆಲ್ಲ ಮಂದಿ ನಿಂತು ಬಿಟ್ರ ಅಂದ್ರೆ ಸೈಡ್ಕೆಲ್ಲ. ಮೊದಲ ಮಂದಿ ಫುಲ್ ಕೂಗ್ ಹೊಡ್ಯಾಕತೈತಿ. ಅಂತದ್ರಾಗ ಇಂತ ಮಸ್ತ್ ಮಸ್ತ್ ಸಾಂಗ್ ಅದಾವ ಪಿಕ್ಚರ್ ಒಳಗಂತ. ಆ ಸಾಂಗ್ ಹತ್ತಿದ ಬಳಕಂದ್ರ ಮುಗ್ದ ಹೋತ, ಮಂದಿ ಹಾವು ಹಾರಿ ಬಿಟ್ಟಿದಾರ, ಫುಲ್ಲ ಕಬ್ರ ಹಾರಿ ಬಿಟ್ಟಿದಾರ.
ಏಯ್, ಬೇಡ ಅನ್ನಕ್ ನೀವ್ಯಾರು? ಇದು ನನ್ನ ಡಾರ್ಲಿಂಗ್ ಆಸೆ.
ಆಮೇಲೆ ಇಂಟರ್ವಲ್ ಬಿಟ್ಟು ಬಳಕ ನೋಡ್ತಾನು ಯುವ ರಾಜ್ಕುಮಾರ್ ಅವರು ಬಂದು ಬಿಟ್ಟಿದ್ರು. ಒಂದು ಸೆಲ್ಫಿ ತಗೋಬೇಕಂತ ಭಾಳ ಗುದ್ದಾಡ್ನಿ, ಆದ್ರೆ ಆಗ್ಲಿಲ್ಲ. ಅಟ್ರಾಗ ಅವ್ರು ಪಾಸ್ ಆಗಿಬಿಟ್ರು. ಮೂರ್ ತಾಸು ಕಂಟಿನ್ಯೂ ಮಂದಿ ಹಿಂಗ ನಿತ್ತ ಪಿಕ್ಚರ್ ನೋಡೈತ್ರಿ. ಒಂದ್ ಸಮನ ಕೂಗು ಹೊಡಿಯೋದ, ದುಮ್ಡಿ ಹಾಕೋದ, ಮಜಾ ಮಾಡೋದ, ಡಾನ್ಸ್ ಮಾಡೋದ ಎಲ್ಲಾನು ಮಾಡಕತ್ ಬಿಟ್ಟಿದ್ರು. ಈ ತರ ನಾನು ಟಿವಿ ಒಳಗೆಲ್ಲ ನೋಡ್ತೀನಿ ರೀ, ಆದ್ರೆ ರಿಯಲ್ ಲೈಫ್ ಒಳಗೆ ಈ ತರ ಫಸ್ಟ್ ಟೈಮ್ ನೋಡಕತ್ತ ನನ್ನ ಲೈಫ್ ಒಳಗ. ಅಬ್ಬಬ್ಬಬ್ಬಬ್ಬ, ಏನ್ ಮಂದಿಯೋಪ್ಪ, ಬೆಂಕಿಯೋ ಬೈ, ಒಟ್ಟ ಸಡ್ಲಿ ಕೊಟ್ಟಿಲ್ರಿ ಬಿಡ. ಪಿಕ್ಚರ್ ನೋಡ್ಕೊಂಡೆ ಎಲ್ಲ ದುಂಬಡಿ ಹಾಕ್ಬಿಟ್ರೆ ಎಲ್ಲರೂ ಕರೆ. ಲಾಸ್ಟ್ ಪಿಕ್ಚರ್ ಮುಗಿದ ಬಳಕ ಒಂದು ಸಾಂಗ್ ಹಾಕ್ತಾರೋ, ಯಾವ್ದಪ್ಪ ಅಂತಂದ್ರ ಬೊಂಬೆ ಹೇಳ್ತೈತೆ. ಆ ಸಾಂಗ್ ಕೇಳಿದ ಬಳಕ ಎಷ್ಟು ದುಂಬಡಿ ಹಾಕಿದ್ರು ಎಲ್ಲರೂ ಇಮೋಷನಲ್ ಆಗಿಬಿಟ್ಟಿದ್ರು. ಒಳಗೆ ಈ ನಮ್ನಿ ಸೆಲೆಬ್ರೇಷನ್ ಮಾಡಾಕತ್ತಿದ್ರೆ ನಿಮ್ಗೆ ಹೇಳ್ತಾನೋ, ಒಂದೊಂದು ಟೈಮ್ ಮೈಯಾಗ ಹಿಂಗೆ ಕರೆಂಟ್ ಓಡಾಕತ್ತಿದ್ವು. ಬೆಂಕಿಯೋ ಬೈ, ಬೆಂಕಿನ ಒಟ್ಟ ಸಡ್ಲ ಬಿಟ್ಟಿರ್ಕಿಲ್ಲ ಮಂದಿ. ಹಿಂಗೆ ಒಂದೇನ್ರ ಒಂದು ಏನಾರ ಡೈಲಾಗ್ ಬತ್ತಿಲ್ಲ, ಮತ್ತೆ ಫುಲ್ ದುಂಬಡಿ ಇಡ್ಸ್ಬಿಡೋದು. ಈ ಕಡೆಯಿಂದ ಫರ್ಫರಿ ಆಡ್ತಿದ್ವು, ಆ ಕಡೆಯಿಂದ ದುಂಬಡಿ ಹಾಕ್ತಿದ್ರು, ಈ ಕಡೆ ಫೈರ್ ಬಾಲು, ಈ ಕಡೆಯಿಂದ ಒದರೋದ, ಅಪ್ಪು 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 ಹೆಂಗೆ ಬೇಕು ಹಂಗೆ ಎಲ್ಲರೂ ಫುಲ್ ದುಂಬಡಿ ಇಡ್ಸ್ಬಿಟ್ಟಿರು. ಒಂದೊಂದು ಕ್ಷಣ, ಒಂದೊಂದು ಸಾಂಗ್, ಒಂದೊಂದು ಡೈಲಾಗ್, ಒಂದೊಂದು ಫೈಟ್ ಸೀನ್ಕ ಎಲ್ಲದಕ್ಕೂ ಫುಲ್ ಅಂತರ ಒಂದು ನೋಡಕ್ಕೆ ಒಂಥರ ನನ್ನ ಜೀವನದಾಗ ನಾನು ನೋಡಿರ್ಕಿಲ್ಲ, ಯಾವ ಹೀರೋದು ಮಾಡ್ತಾರೆ ಇಲ್ಲಿ ಗೊತ್ತಿಲ್ಲ. ಬಟ್ ಈ ಥರ ನಾ ಫಸ್ಟ್ ಟೈಮ್ ಬಂದಿದ್ನಿ ಬೆಂಗಳೂರೊಳಗೆ ನರ್ತಕಿ ಟಾಕೀಸ್ ಒಳಗೆ, ಗಾಂಧಿನಗರ ಒಳಗೆ. ನಾ ಯಾವಾಗ ಬಂದಿರ್ಕಿಲ್ಲ. ಲಾಸ್ಟ್ ಟೈಮ್ ಗಂಧದ ಗುಡಿ ನೋಡಿದ್ನಿ, ಬಟ್ ಅದನ್ನ ಲೇಟ್ ಮಾಡಿ ಬಂದಿದ್ನಿ. ಬಟ್ ಇದು ಹಂಗೆ ಫಸ್ಟ್ ಡೇ ಫಸ್ಟ್ ಶೋ. ನೀವೇನಾದ್ರೂ ನೋಡಿದ್ರಿ ಅಂದ್ರೆ ನಿಮ್ಮ ಊರಾಗ ಎಲ್ಲೆಲ್ಲಿ ರಿಲೀಸ್ ಆಗೈತಿ, ಎಲ್ಲೆಲ್ಲಿ ನೋಡತ್ತೀರಿ, ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಹಾಕ್ರಿ. ಮತ್ತು ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಜೈ ಅಪ್ಪು ಬಾಸ್, ಜೈ ಪುನೀತ್ ರಾಜ್ಕುಮಾರ್, ಜೈ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ ಕಮೆಂಟ್ ಹಾಕ್ರಿಪ್ಪ. ಮತ್ತೆ ಭೇಟಿಯಾಗೋನು. ವಿಡಿಯೋ ಕೊಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಕಡೆ ಸಬ್ಸ್ಕ್ರೈಬ್ ಹೊಡೆದ ಫುಲ್ ದುಂಬಡಿ ಇಡ್ಸ್ರಿ. ಬೆಂಕಿ ಓ ಬೈನಿ. ಮತ್ತೆ ಭೇಟಿಯಾಗೋನು ಸಾವ್ಕಾರ. ಜೈ ಶ್ರೀರಾಮ್.